ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಗರ್ವದ ಕುದುರೆ. ಒಂದು ಕುದುರೆ ಲಾಯದಲ್ಲಿ ಹಲವಾರು ಕುದುರೆಗಳಿದ್ವು. ಅದರಲ್ಲಿ ಬಿಳಿ ಬಣ್ಣದ ಕುದುರೆಯೊಂದಿತ್ತು. ಅದರ ಮೈ ರೇಷ್ಮೆಯಂತೆ ನುಣುಪಾಗಿತ್ತು. ಅದು ದಷ್ಟಪುಷ್ಟವಾಗಿತ್ತು, ಮಲ್ಲಿಗೆಯಂತೆ ಬಿಳುಪಾಗಿತ್ತು. ಅದರ ಬಾಲ ಉದ್ದಕ್ಕೆ ಗೊಂಚಲಿನ ಥರ ಇತ್ತು. ಹಾಗಾಗಿ ಈ ಬಿಳಿ ಕುದುರೆಯನ್ನ ಕಂಡ್ರೆ ಆ ಮಾಲೀಕನಿಗೆ ತುಂಬ ಅಕ್ಕರೆ. ಎಲ್ಲ ಕುದುರೆಗಳಿಗಿಂತ ಮಿಗಿಲಾಗಿ ಅವನು ಈ ಬಿಳಿ ಕುದುರೆಯನ್ನ ಆರೈಕೆ ಮಾಡ್ತಾ ಇದ್ದ. ದಿನ ಬಂದು ಅದ್ರ ಮೈ ತಡವುತ್ತಾ ಇದ್ದ, ಅದ್ರ ಮೇಲೇನೆ ಕುಳಿತು ಸವಾರಿ ಮಾಡ್ತಿದ್ದ. ತನ್ನ ಬಂಧು ಬಳಗದವ್ರಿಗೆ, ನೆಂಟರಿಷ್ಟರಿಗೆ, ಸ್ನೇಹಿತರಿಗೆ ಎಲ್ಲರನ್ನೂ ಕರೆದು ಈ ಬಿಳಿ ಕುದುರೆಯನ್ನ ತೋರಿಸ್ತಿದ್ದ. ಬಂದು ನೋಡಿದ ಜನರೆಲ್ಲ ಈ ಬಿಳಿ ಕುದುರೆಯನ್ನ ಮೆಚ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದ ಆ ಬಿಳಿ ಕುದುರೆಗೆ ತನ್ನ ಬಗ್ಗೆ ತನಗೆ ಹೆಮ್ಮೆ ಉಂಟಾಯ್ತು. ನಾನು ಎಲ್ಲರಿಗಿಂತ ಮೇಲು, ಉಳಿದವರೆಲ್ಲರೂ ಕೀಳು ಎಂಬ ಭಾವನೆ ಆ ಕುದುರೆಯಲ್ಲಿ ಹೆಚ್ಚಾಗ್ತಾ ಇತ್ತು. ಆ ಬಿಳಿ ಕುದುರೆ ಉಳಿದ ಕುದುರೆಗಳೊಂದಿಗೆ ಅಹಂಕಾರದಿಂದ ವರ್ತನೆ ಮಾಡ್ತಾ ಇತ್ತು. ಮಿಕ್ಕ ಕುದುರೆಗಳು ತಂಪಾಡಿಗೆ ತಾವು ನೀರು ಕುಡಿತಾ ಇದ್ರೆ ಈ ಕುದುರೆ ಬೆನ್ ಹಿಂದಿಂದ ಬಂದು ಅವುಗಳಿಗೆ ಒದಿತಾ ಇತ್ತು. ಒದ್ಮೇಲೆ ಅವು ಕೆಳಗಡೆ ಬೀಳ್ತಾ ಇದ್ವಲ್ಲ, ಅವಾಗ <laughs> ಅಂತ ನಗ್ತಾ ಇತ್ತು. ಏಯ್, ಸೊಕ್ಕಿನಿಂದ ಮೆರಿಬೇಡ್ವೋ ಮೂರ್ಖ, ಇಂದಲ್ಲ ನಾಳೆ ನೀನು ಈ ರೀತಿ ಸೊಕ್ಕು ಮಾಡಿದ್ರೆ ಇದಕ್ಕೆ ತಕ್ಕದಾದಂಥ ಶಿಕ್ಷೆಯನ್ನ ಪಡ್ಕೊಳ್ತೀಯಾ ಅಂತ ಅಲ್ಲಿದ್ದಂಥ ಹಿರಿ ಕುದುರೆ ಒಂದು ಹೇಳ್ತಾ ಇತ್ತು. ಆಗ ಈ ಬಿಳಿ ಕುದುರೆ, ಓಹೋ, ನನಗೇ ಶಿಕ್ಷೆ ಯಾರು ಕೊಡ್ತಾರೆ, ನನಗೆ ಶಿಕ್ಷೆ? ನನ್ನನ್ನ ಕಂಡ್ರೆ ಮಾಲೀಕನಿಗೆ ಎಷ್ಟೊಂದು ಪ್ರೀತಿ, ಅನುಕಂಪ ಹಾ ಅಂಥೇಳಿ ಗತ್ತಿನಿಂದ ಬಿಳಿ ಕುದುರೆ ಹೇಳ್ತಾ ಇತ್ತು. ಇರ್ಲಿ ನೋಡೋಣ, ನೀನು ಗರ್ವದಿಂದ ಅತಿರೇಕವಾಗಿ ವರ್ತಿಸಿದ್ರೆ ಯಾವ ಮಾಲೀಕನಿಗೂ ನಿನ್ನನ್ನ ಕಂಡ್ರೆ ಇಷ್ಟ ಆಗ್ಲಾರ್ದು, ಗೊತ್ತೇ ನಿನಗೆ ಅಂತ ಅಲ್ಲಿದ್ದಂಥ ಕರಿ ಕುದುರೆ ಹೇಳ್ತು. ಹೇ ಹೋಗ್ ಹೋಗ್ರೋ, ನಿಮಗೆಲ್ಲ ನನ್ನನ್ನ ಕಂಡ್ರೆ ಹೊಟ್ಟೆ ಕಿಚ್ಚು, ಅದಕ್ಕೆ ಹೀಗೆಲ್ಲ ಉಪದೇಶ ಮಾಡ್ತೀರಿ ಅಂತ ಬಿಳಿ ಕುದುರೆ ಬೇರೆ ಕುದುರೆಗಳನ್ನ, ಬುದ್ಧಿ ಹೇಳದಂಥ ಕುದುರೆಗಳನ್ನ ಅಸಡ್ಡೆ ಮಾಡ್ತಾ ಇತ್ತು.
ಒಂದಿನ ಕುದುರೆ ಲಾಯದಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಆ ಕೆಲಸಗಾರನ ಜೊತೆಗೆ ಒಂದು ಹುಡುಗಿ ಬಂದ್ಲು. ಆ ಹುಡುಗಿಗೂ ಎಲ್ಲ ರೀತಿ ಈ ಬಿಳಿ ಕುದುರೆನೇ ಇಷ್ಟ ಆಯ್ತು. ನಾನು ಈ ಕುದುರೆ ಮೇಲೆ ಕೂರ್ತೀನಿ, ಸವಾರಿ ಮಾಡ್ತೀನಿ ಅಂತ ಉತ್ಸಾಹದಿಂದ ಆ ಹುಡುಗಿ ಹೇಳಿದ್ಲು. ಬೇಡ ಕಣಮ್ಮ, ಅದಕ್ಕೆ ಸ್ವಲ್ಪ ಕೊಬ್ಬು ಜಾಸ್ತಿ, ನೀನು ಬೇರೆ ಕುದುರೆ ಮೇಲೆ ಕೂತ್ಕೋ ಅಂತ ಕೆಲಸಗಾರ ಹೇಳ್ದ. ಇಲ್ಲಪ್ಪ, ನನಗೆ ಈ ಬಿಳಿ ಕುದುರೆನೇ ಆಗ್ಬೇಕು ಅಂತ ಹುಡುಗಿ ಹಠ ಹಿಡಿದ್ಲು. ಅಬ್ಬಾ, ಈ ಹುಡುಗಿಗೂ ನಾನೇ ಬೇಕಂತೆ, ನಾನ್ಯಾಕೆ ಇವಳನ್ನ ಸವಾರಿ ಮಾಡಿಸ್ಲಿ, ನಾನು ಮಾಲೀಕನ ಜೊತೆ ಮಾತ್ರ ಹೋಗೋನು ಅಂತ ಬಿಳಿ ಕುದುರೆ ಅನ್ಕೊಂತು. ಆದರೆ ಹುಡುಗಿ ತನ್ನ ಹಠವನ್ನ ಬಿಡಲೇ ಇಲ್ಲ. ಹೇಗಾದ್ರೂ ಮಾಡಿ ಬಿಳಿ ಕುದುರೆ ಮೇಲೆ ಹತ್ತೇ ಬಿಟ್ಲು. ಕೆಲಸಗಾರ ಹೇಳ್ತಾ ಇದ್ದ, ತಡಿಮ್ಮ ತಡಿ, ನಾನು ಬರ್ತೀನಿ ತಡಿ, ನಿನ್ ಕೈಲಿ ಆಗಲ್ಲ ಅಂತ ಕೆಲಸಗಾರ ಹೇಳುವಷ್ಟರಲ್ಲಿ ಬಿಳಿ ಕುದುರೆ ಜೋರಾಗಿ ಆ ಹುಡುಗಿನ ಕೂರ್ಸ್ಕೊಂಡು ಮೈದಾನದಲ್ಲಿ ಓಡಕ್ ಶುರು ಮಾಡ್ತು. ಬಿಳಿ ಕುದುರೆ ಮೇಲಿದ್ದ ಹುಡುಗಿ ಭಯದಿಂದ ಚೀರಿದ್ಲು. ಈ ಬಿಳಿ ಕುದುರೆ ಹೇಳ್ತು, ಹಾ ನಾನೇ ಆಗ್ಬೇಕಾ ನಿಂಗೆ, ಮಾಡ್ತೀನಿರು ಅಂತ ಹೇಳ್ತಾ ಬಿಳಿ ಕುದುರೆ ತನ್ನ ಮೈಯನ್ನ ಅಲ್ಗಾಡ್ಸ್ಬಿಡ್ತು. ಆಗ ಕುದುರೆ ಮೇಲಿದ್ದ ಹುಡುಗಿ ಅಷ್ಟು ದೂರ ಹೋಗಿ ಬಿದ್ಲು. ಅಯ್ಯೋ ಅಮ್ಮ ಅಂತ ಜೋರಾಗಿ ಕೂಕೊಂಡ್ಲು. ಅಷ್ಟೊತ್ತಿಗೆ ಕೆಲಸಗಾರ ಓಡ್ ಹೋಗಿ ಮಾಲೀಕನನ್ನ ಕರ್ಕೊಂಡು ಬಂದ. ಮಾಲೀಕ ಬಿದ್ದ ತನ್ನ ಮಗಳನ್ನ ಎತ್ಕೊಂಡು ಬಂದು ಕಾರಲ್ಲಿ ಮಲಗಿಸಿದ. ಏಯ್, ನನ್ನ ಮಗಳನ್ನ ಕೆಳಗ್ ಬೀಳಿಸಿದೀಯಲ್ವಾ, ನೋಡು, ನನ್ನ ಪ್ರೀತಿಯ ಮಗಳಿಗೆ ಏನಾದ್ರೂ ಆದ್ರೆ ನಾನು ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಬಿಳಿ ಕುದುರೆ ಹತ್ರ ಬಂದು ಕೋಪದಿಂದ ಮಾಲೀಕ ಹೇಳ್ದ. ಆ ಹುಡುಗಿ ಮಾಲೀಕನ ಮಗಳು ಅಂತ ನನಗೆ ಗೊತ್ತಾಗ್ಲೇ ಇಲ್ಲಪ್ಪ ಅಂತ ಬಿಳಿ ಕುದುರೆ ಪೇಚಾಡ್ತು. ಸ್ವಲ್ಪ ದಿನ ಕಳೆದ ಮೇಲೆ ಮಾಲೀಕ ಯಾರನ್ನೋ ಒಬ್ಬರನ್ನ ಜೊತೆ ಕರ್ಕೊಂಡು ಬಂದ. ನೋಡು, ಸ್ವಲ್ಪ ಕೊಬ್ಬಿನ ಕುದುರೆ ಇದು, ಆದರೂ ಪಳಗಿಸ್ಬಹುದು. ನನ್ನ ಮಗಳು ಈ ಕುದುರೆ ನಮ್ಮ ಲಾಯದಲ್ಲಿ ಇರುವುದೇ ಬೇಡ ಅಂತ ಅಂದ್ಬಿಟ್ಲು. ಅದಕ್ಕೆ ಮಾರ್ತಾ ಇದ್ದೀನಿ, ತಗೊಂಡು ಹೋಗು ಅಂತ ಬಿಳಿ ಕುದುರೆಯನ್ನ ತೋರಿಸ್ತಾ ಮಾಲೀಕ ಹೇಳ್ದ.
ಈಗ ಬಿಳಿ ಕುದುರೆಯ ಸೊಕ್ಕು ಜರ್ರಂತ ಇಳಿದಿತ್ತು. ಅದು ಈಗ ಟಾಂಗ ಓಡಿಸೋ ಹೊಸ ಯಜಮಾನನ ಜೊತೆ ಹೋಗ್ಲೇಬೇಕಿತ್ತು. ಆ ಕುದುರೆಯನ್ನ ಚೆನ್ನಾಗಿ ನೋಡ್ಕೋತಿದ್ದಂಥ ಮಾಲೀಕ ಈಗ ಬಿಳಿ ಕುದುರೆಯನ್ನ ಒಬ್ಬ ಟಾಂಗ ಓಡಿಸೋನ್ಗೆ ಮಾರ್ಬಿಟ್ಟ. ಈಗ ಬಿಳಿ ಕುದುರೆಗೆ ದಿನನಿತ್ಯ ಸಂತೆಗೆ ಸಾಮಾನು ಮೂಟೆಗಳನ್ನು ಕೊಂಡೊಯ್ಯೋ ಕೆಲಸ, ದಿನ ಇಡೀ ಮೈ ಬಗ್ಸಿ ದುಡಿಬೇಕಾಗತ್ತೆ. ದುಡಿದಿದ್ರೆ ಹೊಸ ಮಾಲೀಕ ಠಪಾರ್ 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 ಅಂತ ಏಟ್ ಕೊಡ್ತಾನೆ. ಹಾ, ಈಗ ಬಿಳಿ ಕುದುರೆ, ಅವತ್ತು ನಾನು ಗರ್ವದಿಂದ ಆ ರೀತಿ ವರ್ತಿಸಬಾರ್ದಾಗಿತ್ತು, ಆ ರೀತಿ ನಾನು ಕೊಬ್ಬು ಮಾಡಿದ್ದಕ್ಕೆ, ಗರ್ವ ಮಾಡಿದ್ದಕ್ಕೆ ನನಗೆ ಈಗ ಈ ರೀತಿ ಪೆಟ್ಟು ಬೀಳ್ತಿದೆ, ಈ ರೀತಿ ಸಿಕ್ಕಾಪಟ್ಟೆ ಕೆಲಸ ಕೊಡ್ತಿದ್ದಾರೆ. ನನ್ನ ಕರ್ಮ ಇದು, ನಾನು ಮಾಡಿದ ತಪ್ಪಿಗೆ ನಾನೇ ಅನುಭವಿಸ್ಬೇಕು ಅಂತ ಬಿಳಿ ಕುದುರೆ ದಿನಾ ಕಣ್ಣೀರು ಹಾಕ್ತಾ ಇತ್ತು. ಅದಕ್ಕೆ ಯಾವತ್ತೂ ಗರ್ವದಿಂದ ಅತಿರೇಕವಾಗಿ ವರ್ತಿಸಬಾರ್ದು. ನಾವು ಯಾರೆಷ್ಟೇ ಪ್ರೀತಿ ಮಾಡಿದ್ರು, ಯಾರೆಷ್ಟೇ ಹೊಡೆದ್ರು, ಅಥವಾ ಯಾರೆಷ್ಟೇ ನಮ್ಮನ್ನು ಮುದ್ದು ಮಾಡಿದರೂ ಯಾವತ್ತೂ ಒಂದೇ ರೀತಿ ಇರಬೇಕು. ಪ್ರೀತಿ ಮಾಡಿದರು ಅಂತ, ಮುದ್ದು ಮಾಡಿದರು ಅಂತ ಜಾಸ್ತಿ ಕೊಬ್ಬು ಮಾಡ್ತಾ ಹೋದರೆ, ನನ್ನ ಮಾತೆ ಕೇಳ್ತಾರೆ, ನಾನು ಹೇಳಿದ್ ಕೇಳ್ತಾರೆ ಅಂತ ಹಠ ಮಾಡ್ತಾ ಇದ್ದರೆ ತಡ್ಕೊಂಡು ತಡ್ಕೊಂಡು ಒಂದಲ್ಲ ಒಂದಿನ ನಿಮಗೆ ಶಿಕ್ಷೆ ಕೊಡ್ತಾರೆ. ಅದಕ್ಕೆ ಯಾವಾಗಲೂ ಒಂದೇ ರೀತಿ ಇರಬೇಕು, ಸಮಾಧಾನವಾಗಿ ಎಲ್ರನ್ನ ಪ್ರೀತಿ ಮಾಡ್ತಾ, ಎಲ್ರ ಜೊತೆಗೂ ಬೆರೀತಾ, ಆದಷ್ಟು ಕೆಲಸ ಮಾಡ್ತಾ ಎಲ್ರ ಜೊತೆಗೂ ಹೊಂದ್ಕೊಂಡಿರಬೇಕು. ಇಲ್ಲ ಅಂದರೆ ಈ ಬಿಳಿ ಕುದುರೆಗಾದ ಗತಿನೇ ನಮಗೂ ಆಗುತ್ತೆ ಅಲ್ವಾ?
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.